ಐದ್ ಗಂಟೆಗೆ ನೀವು ತೆಗಿತೀರಲ್ವ ನೀನು ಆ ಊರು ಈ ಊರು ಆ ದೇಶ ಈ ದೇಶ ಆ ಊರು ಈ ಊರು ಈ ತಿಂಡಿ ಆ ತಿಂಡಿ ಆ ಊರು ಈ ಕೇರಿ ಆ ಕೇರಿ ಎಲ್ಲಾ ಸುತ್ತಿ ಬರ್ಬೇಕಾರೆಲ್ಲಾ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ತಿಪ್ಪು ರತ್ನ ಮಾತ್ರ ಹೋಗ್ಬೇಕು ಮಾತ್ರ ಹೋಗ್ಬೇಕು ನಿಂಗೆ ಒಳ್ಳೇದ್ ಮಾಡಿ ನಾನು ನಿಂಗೆ ಎಷ್ಟು ಒಳ್ಳೇದ್ ಮಾಡಿದ್ವಿ ನನಗಿನ ಕಂದಾ ಕಂದ ಕಂದ ನಮ್ದು ನಮ್ ಕಷ್ಟ ನಮಗ್ ಗೊತ್ತು ನಿನ್ಗೆ ಏನೋ ಬಂದಿರತಕ್ಕಂತ ಕಷ್ಟ ಹೇಳೋ ಕ್ಷಣ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿನ್ಗೆಲ್ಲ ಒಳ್ಳೇದ ಮಾಡ್ಬೇಕು ನಿಮ್ ಮನೆ ಸೀಟ್ ಒಳಗಿಂದ ನಿನ್ನ ದುಡ್ಡಿನ ಸುರಿ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು ಯೂನಿಕಾನ್ ಗಾಡಿಯಲ್ಲಿ ಓಡಾಡ್ತೀಯ ಕಿವಿ ಗಾಡಿ ಒಲೆ ಕಂಡಿದ್ಯಾ ಗಣೇಶ ಇದ್ದಂಗೆ ಇದ್ಯಾ ಆ ತಿಪ್ಪು ರತ್ನಮ್ಮ ಮಡಿಕೊಂಡಿದ್ಯಾ ಗೊಲ್ರಮ್ಮನ್ ಮಡಿಕೊಂಡಿದ್ಯಾ ನೆಟ್ಕೊಂಡ್ರೆ ಲಕ್ಷ್ಮಣ ಮಡಿಕೊಂಡಿದ್ಯಾ ಲಲ್ಲಿನ್ ಮಡಿಕೊಂಡಿದ್ಯಾ ಇಷ್ಟೆಲ್ಲ ನಿನ್ನ ಇನ್ನೂ ಜಾತಿ ಹೇಳ್ಬೇಕಾ ಮನಿಕೊಂಡಿದ್ದ ಸ್ವಾಮಿ ಮನಿಗೆ ಈಗ ಬೆಳಗ್ಗೆ ಹನ್ನೊಂದು ಗಂಟೆ ಆಗೈತೆ ಅದು ಮನಿಕಂಡಿದ್ದೀರಾ ಓ ಈಗ ಮನಿಗೆ ಕಂಡ್ರು ತಿಂಡಿ ತಿಂದು ತಿಂಡಿ ತಿಂದ ಹಂಗೆ ಮನಿಕಂಡ್ರಾ ಓ ನೀವೇನು ಕೆಲ್ಸಕ್ಕೆ ಹೋಗ್ರಿ ಯಾವಾಗ ಸ್ವಾಮಿ ಮತ್ತೀಗ ಇಲ್ಲ ಕೆಲ್ಸ ಏನಿಲ್ಲೂ ಇಲ್ಲ ಸುಮ್ ಮನಿಕಂಡು ಥೂ ಏನಪ್ಪ ಇದು ಯಾರು ಹೇಳಿ ಕಂಡ ಎದ್ದ ನನ್ನ ಮಗ ಒಂದು ಸಹಾಯ ಹಾಂ ಏನೋ ಈಗಿನ ಸುರುವ ಭಾಗ ತೆಗಿತಲ್ಲ ಅಷ್ಟೇ ಅಲ್ಲೇ ಬಾರ್ ಬಾರಂಗಡಿ ಹೇಳಿ ಸಮಯ ಕಂದೇ ಲೇ ಬಾರ್ ಅಂಗಡಿ ಹತ್ತುವರೆ ಬಾರು ಅಂಗಡಿ ಹತ್ತುವರೆ ಹನ್ನೊಂದ್ ಗಂಟೆ ತಗುದ್ರೇ ಓ ನಿಮ್ಮಂತಾರ ಬೆಳಗಿನ ವೈದ್ ಗಂಟೆಗೆ ತೆಗ್ದಿರ್ತಾರಲ್ಲ ಕಂದ ಓ ಹೋತಿ ಎಲ್ಲಾ ನೀವು ದೇವರಗೊಳಿಗೆ ಅವಮಾನ ಮಾಡ್ತೀರಾ ಸ್ವಾಮಿ ಹಿಂಗೆಲ್ಲಾ ಮಾಡಿದ್ರ ಯಾರೋ ಎಷ್ಟೆಷ್ಟು ದೂರದಿಂದ ಬರ್ತಾರೆ ಏನೇನೋ ಬರ್ತಾರೆ ಏನೋ ಒಳ್ಳೇದಾಗ್ಲಿ ಸ್ವಾಮಿಯರು ದೇವರು ಒಂದು ಅನುಗ್ರಹ ಇರುತ್ತೆ ಇಂತ ಪುಣ್ಯ ಸ್ಥಳಗಳಿಗೆ ಹೋಗಿ ಬರೋಣ ಅಂತ ನೀವು ನಿಮ್ದು ಈ ತರ ಕುಡುಕ್ ಸ್ವಾಮಿ ಅನ್ನೋದು ಯಾರ ಜನಕ್ಕೆ ಗೊತ್ತಾದ್ರೆ ಯಾರನ್ನ ಬರ್ತಾರ ಸ್ವಾಮಿ ಅಲ್ಲ ಕಣ ಓ ನೀನೊಂದು ಮಾತು ಹೇಳಿದಲ್ಲ ಇಷ್ಟೊತ್ತಿಗೆ ಭಾರತ ಹತ್ತುವರೆ ಭಾರತ ಗೀತೆ ಒಪ್ಕೊಂಡೆ ಓ ಬೆಳಗಿನ ಜಾವ ಐದು ಗಂಟೆಗೆ ನೀವು ತೆಗಿತೀರಲ್ಲ ಓ ಕರೆಕ್ಟ್ ಸ್ವಾಮಿ ಇವಾಗ ಏನ್ ಎಲ್ಲಾ ಕಡೆಗೂ ಸಿಗುತ್ತಲ್ಲ ಮತ್ತೀಗ ಕಾಯ್ಬೇಕಾಗಿಲ್ಲ ಕಣ ಭಕ್ತ ಓ ಕರೆಕ್ಟ್ ಕಂದ ನಿಧಾನಕ್ಕೆ ಈಗ ಕುಕ್ಕಿ ಹೊಡ್ರಿ ಅಂತೀರ ನಮ್ಗೆ ಇಲ್ಲಿ ಯಾಕ ನಮ್ಗೆ ಹುಷಾರಿಲ್ಲ ಚೌಕರ್ ಕಂದ ಇಂತ ನನ್ನ ಮಕ್ಳು ಸ್ವಾಮಿ ಆಗೋತ್ಕೆ ಮತ್ತೆಲ್ಲ ಓಯ್ ಬಾರ ಟೈಮ್ ಎಲ್ಲ ಮಾಡಿ ಹೋದು ಹ್ಮ್ ನೋಡ್ದಾ ಸಾಬ್ರಾದಂಗ್ ಕುಗ್ದಂಗ್ ಕೂಗ್ತಾನೆ ಕುಡದ್ಬಿಟ್ಟು ಹ್ಮ್ ಕುಡದ್ಬಿಟ್ಟು ಸಾಬ್ರಾದ್ ಎಂತದ್ ಮಧ್ಯಾಹ್ನ ಟೈಮ್ ಆಗ ಕೂಗ್ತಾರಲ್ಲ ಹ್ಮ್ ಏನ್ ಹೇಳ ನಿಂತ ನನಗೆ ಇಂತ ಇಂತರಿಂದ ಹೇಳೋರ ಬರೇ ಒಳ್ಳೆ ಸ್ವಾಮಿಗಳು ಬೆಲ್ಲಿಲ್ದಂಗ್ ಆಗೋಯ್ತು ನೀನು ಒಳ್ಳೆ ಭಕ್ತ ಏನು. ನಾವೇನು ಹೇಳ್ಕೊಂಡಿದೀವ ಸ್ವಾಮಿ ಭಕ್ತರು ಅಥವಾ ನಾವು ಪೂಜಾರರು ಅಂತ ಇಂತ ಅಂತ ಏನು ಏನ್ ನಿಮ್ಗೆ ಬರ್ಬೇಕಾರೆ ನೀನು ಆ ಊರು ಈ ಊರು ಆ ದೇಶ ಈ ದೇಶ ಆ ಊರು ಈ ಊರು ಈ ತಿಂಡಿ ಆ ತಿಂಡಿ ಆ ಊರು ಈ ಕೇರಿ ಆ ಕೇರಿ ಎಲ್ಲ ಸುತ್ತಿ ಬರ್ಬೇಕಾರೆ ನಿನ್ಗೆ ಎಲ್ಲ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ತಿಪ್ಪು ರತ್ನ ಮಾತ್ರ ಹೋಗ್ಬೇಕು ಲಕ್ಷ್ಮಣ ಮಾತ್ರ ಹೋಗ್ಬೇಕು ನಿಂಗೆಲ್ಲ ಒಳ್ಳೇದ್ ಮಾಡಿ ನಾನ್ ನಿಂಗೆ ಎಷ್ಟು ಒಳ್ಳೇದ್ ಮಾಡಿದ್ರು ನಿನ್ ನನಗೇನೆ ಅವಾಜ ಶಬ್ದಗಳನ್ನ ನಿಂದಿಸ್ತಿದ್ದೀನಿ ಕಂದ್ರೆ ಕುತ್ಕ್ರಿ ನೀನ್ ಅದೇನ ನೀ ಎಲ್ಲಾರು ಹೋದಂಗ ನಾವು ಹೋಗ್ತಿವಿ ಪ್ರಪಂಚಗೆಲ್ಲ ಯಾರು ಹೋಗಲ್ವ ದೇವಸ್ಥಾನ ತಿಂಡ್ರಿ ಎಲ್ಲರಿಗೂ ಮೀನಕ್ಕಾಯ್ತೀಯ ದೇವ್ರ್ ಕಾಪಾಡ್ತಾನೆ ಫೋನ್ ಯಾಕೆ ಮಾಡ್ತೀವಿ ಸಾ ಬಡ್ಡಿ ದುಡ್ಡು ಕೊಟ್ಟು ಸಾಲ ಕೊಟ್ಟು ಅನ್ನಂಗ ಮಾತಾಡ್ತೀವಿ ಬರ ಅಂತ ನಮ್ದು ನಮ್ ಕಷ್ಟ ನಮಗೆ ಗೊತ್ತು ನಿನ್ಗೆ ಏನೋ ಬಂದಿರತಕ್ಕಂತ ಕಷ್ಟ ಹೇಳೋ ಕೆಳ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿನ್ಗೆ ಎಲ್ಲ ಒಳ್ಳೇದ ಮಾಡ್ಬೇಕು ನಿಮ್ ಮನೆ ಸೀಟ್ ಒಳಗಿಂದ ನಿನ್ನ ದುಡ್ಡಿನ ಸೂರ್ಯ ಮನೆ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು ಕೆರೆ ಕಡಿಕ್ ಹೋಗಿ ಬಂದಿದ್ರ ಅಲ್ಲ ಹಂಗಂದ್ರೆ ಏನೋ ಕೆರೆ ಕಡಿಕೆ ಯಾಕೋ ಕೆರೆ ಕಡಿ ಕೇಕೋ ಕಂದ್ರೆ ಮೇಲಿಂದ ಉದ್ರಂಗಿದ್ರೆ ಇನ್ನೇನಂತ ನೀವು ನಿಡಿಬೇಕಾಯ್ತ ಇರ್ಲಿ ಈಗ ದುಡ್ಡು ಈ ಕೆರೆ ಕಡೆಗೆ ಏನಕಿ ಹೋಗ್ಬೇಕು ಹೇಳು ದುಡ್ಡು ಇರಿಸ್ತೀವಿ ಅಂದ್ರೆ ನಮ್ಮ ಮ್ಯಾಗ ಸೀಟ್ ಹಿಡ್ಯಾಗಸಿ ಅದಿರ್ಲಿ ಅದು ಬಿಡು ಕೆರೆ ಕಡಿಗೆ ಹೋಗ್ ಬಂದ್ರ ಅಂದ್ರೆ ಏನಕೆ ಅಂತ ಈ ಕೇಳು ಕೆರೆ ಕಡೆ ಹೋಗ್ ಬರ್ತಾರೆ ಹೊರಗಡೆ ಅಚ್ಚಗಡೆ ಹೋಗ್ ಬಂದಾರ ಅಂತ ಹೇಳಿದ್ದು ಓಹ್ ಅಲ್ಲಿ ಬಾತ್ರೂಮ್ ಬಾತ್ರೂಮಗೆ ತೊಳ್ಕೊಳಕ್ಕೆ ಅಂತಾನ ಅಲ್ಲೆಲ್ಲರೂ ನೀರು ಸಿಗೋದು ನಾವು ತೊಳ್ಕೊಣಲ್ಲ ಕಣ ಬರೀ ಒರ್ಸ್ಕೊಣೋದು ಪೇಪರಾಗೆ ಹೋಯ್ ಹೆಂಗನ ಮಾಡ್ಕೊಂಡ್ ಹಂಗೆ ಹಾಳಾಗಿದ್ವಿ ಬಿಡಿ ಸಾಕ್ ಕ್ಲೋಸ್ ನಾವು ಪೇಪರ್ ತಗೊಂಡೋಗಿರ್ತಿ ಕಣ ಇಂಗ್ಲಿಷ್ ಪೇಪರ್ ಇಂಗ್ಲಿಷ್ ಪೇಪರ್ ಹೋಗಿ ಹಂಗೆ ಹೋಗಿದ ಹಂಗೆ ಕ್ಲೀನ್ ಆಗಿ ಒರ್ಸ್ಕೊಂಡ್ ಬಂದ್ಬಿಡ್ತಿವಿ ಬಿಡ ಸೆಟ್ ನೀರ್ ನೀರ್ ಯಾಕೆ ವೇಸ್ಟ್ ಮಾಡ್ಬೇಕು ನೀರ್ ವೇಸ್ಟ್ ಮಾಡಿದ್ರೆ ಹಂಗೆ ನಿಮ್ ಇದನ್ ಮಾಡ್ಕೊಂಬ ಫೋನ್ ನೀರ್ ನೀರ್ ಎಷ್ಟ್ ಮಾಡ್ಕೊಂತಾರೆ ಅಂತ ನೀನ್ ಸ್ವಾಮಿ ನಾನು ಪೇಪರ್ ಒರ್ಸ್ಕೊಂಡ್ ನನ್ನ ಮಗ ನೀನ್ ಸ್ವಾಮಿ ನೀನು ಥೂ ಕಂದ ನೋಡ ಈಗ ಆತರ ಎಲ್ಲಾ ಮಾತಾಡಕ್ ಹೋಗಬೇಡ ಪೇಪರ್ ದೇವ್ಗಳಿರ್ತಾವ ಮಮ್ಮ ಪೂಜೆ ಮಾಡಿದ ಅಲ್ಲಾ ಕಣ್ ತಡಿಯೋ ಕಂದಾ ನಾನ್ ಹೇಳದೆ ಗೊತ್ತಾ ಅದು ಅವ್ರವ್ರ್ ಇಷ್ಟ ಕಣ ಒಂದ್ ನಿಮಿಷ ನೀನು ನಾನ್ ಮಾತಾಡಕ ನನ್ ಟೈಮ್ ಕೊಡ್ಬೇಕು ನೀನು ಸಮಯ ಕೊಡಬೇಕು ನೀನು ನಾ ನಾನ್ ಮಾತಾಡದ್ ಮೇಲೆ ಏನ್ ಬೇಕಾರ ಮಾತಾಡೋ ಏನ್ ಗೊತ್ತಾ ಏನ್ ಗೊತ್ತನಾ ಕಂದಾ ಹೇಳಿ ಈಗ ಒಬ್ಬೊಬ್ರು ಬಾತ್ರೂಮ್ ಹೋಗಿ ನೀರಲ್ಲಿ ತೊಳ್ಕೊಂತಾರೆ ಸರಿಯ ಅದೇ ಸುದ್ದಿ ಸುದ್ದಿ ಇವತ್ನೆ ಮಾತಾಡಬೇಕು ಸುದ್ದಿ ನೀನ್ ಮಾತಾಡ್ತೀಯ ಒಬ್ಬೊಬ್ರು ಪೇಪರ್ ಒಬ್ಬೊಬ್ರು ಹಂಗೆ ಪಟ್ಟೆ ಹಂಗೆ ಆಂಡ್ರೈವರ್ ಪ್ಯಾಂಟ್ ಹಾಕೊಂಬುಡ್ತಾರೆ ಏನಾಗುತ್ತೆ ಓ ಇನ್ನೊಬ್ರ ತವ ತೇರ್ತ ತನಕ ಅಸಹ್ಯ ಆಗುತ್ತಲ್ಲ ಮಾತಾಡದ್ ನೋಡ್ರಿ ಅವ್ರು ಅವ್ರು ಹಿಂಗೆ ಮಾಡ್ತಾರೆ ಅಂತ ಅನ್ನಸ ಬಿಡಿ ಬಿಡ ಬಿಟ್ಟಾಗ ನೀರಲ್ ತೊಳ್ಕೊಂಡ್ರೆ ಹೋಗುತ್ತೆ ಪೇಪರ್ ಆಗಿ ಹೊರ್ಸ್ಕೊಂಡ್ರೆ ಹೋಗುತ್ತೆ ಹಂಗೇ ಇದ್ರೆ ಏನಾಗುತ್ತೆ ಹಂಗೆ ಇದ್ರೆ ಇದು ಸತ್ನಾಗಿ ವರ್ಕ್ ಬರ್ತಿದೆ ಇಲ್ಲ ಬರಲ್ಲ ಬೇಕಾದ್ರೆ ಇದ್ದು ನೋಡು ನೀನು ಒಂದ್ ವಾರ ಹಂಗೆ ಹೇಳೋಣ ಬಾತ್ರೂಮ್ಗೆ ಆಗ್ಬಿಟ್ಟು ತೊಳ್ಕೊಂಬೇಡ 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 ಹಾಂ ಹಂಗೆ ಅಂಡರ್ವೇರ್ ಹಾಕೊಂಡು ಹಂಗೆ ಪ್ಯಾಂಟ್ ಹಾಕೊಂಡು ಓಡಾಡ್ತೀವಿ ಹಂಗೆ ದಿವಸ ಹೋಗ್ತಾ ಇದ್ರು ತೊಳ್ಕೊಂಬೇಡ ಆಂ ಆಮೇಲೆ ಏನು ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡೋ ಗೊತ್ತಾಗುತ್ತೆ ಯಾವ್ದ ಅಕ್ಕಪಕ್ಕ ಓಡಾಡೋ ಜನಕ್ಕೆ ಇದು ನಿನ್ನ ಮಗ್ಗ ಏನೋ ಆಯ್ತಿ ಅಂತ ಕಲ್ಲಾಗ ಅಷ್ಟೇ ಇದಾರೆ ಅಂದ್ರೆ ಯಾವ್ದನ್ನ ಉಚ್ಚಾಸ್ಪತ್ರೆ ಫೋನ್ ಮಾಡಿ ತಿಕ್ಲಿಡ್ದ ಅಂತ ಅಂತಾರೆ ಅಕ್ಕಪಕ್ಕದಾಗ ಓಡಾಡೋ ನೀನ್ ಅಂಡರ್ ವೇರ್ ಬಿಸಿ ಕೂಸ್ ನೋಡಕ್ ಬರ್ತಾರ ಹೌದು ಅತ್ಲೆ ಬರ್ತದಲ್ಲ ಕಾಲ್ನ ಸ್ವಾಮಿಗಳು ಬಿಡಿ ಇವಾಗ ಯಾವ್ದ ಯಾವ ನಂಬರ್ ಮಾಡಿದ್ರ ನೋಡಿ ಅದೇ ನಾವು ನೂರ ಅರವತ್ತೊಂದು ಲಾಸ್ಟ್ ನರಸಿಂಹರಾಜು ಬಿಡಿ ಆಯ್ತು ಆಯ್ತು ಕರೆಕ್ಟ್ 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 ಬಿಡಿ ಲೇಟ್ ನರ್ಸಿ ಬಳ್ಳಾಪುರ ಬಡಾಪುರ ತುಮಕೂರು ತಾಲೂಕು ತುಮಕೂರು ಜಿಲ್ಲೆ ಬುಗುರ್ನಲ್ಲಿ ತುಮಕೂರು ಯೂನಿಕನ್ ಗಾಡಿಯಲ್ಲಿ ಓಡಾಡ್ದೆ ಕಿವಿಗಾ ವಾಲೆ ಹಾಕೊಂಡಿದ್ಯಾ ಗಣೇಶ ಆ ತಿಪ್ಪು ರತ್ನಮ್ಮನ್ ಮಡಿಕೊಂಡಿದ್ಯಾ ಗೊಲರಾಮು ಮಡಿಕೊಂಡಿದ್ದೀನಿ ನೆಟ್ಕೊಂಡ ಲಕ್ಷ್ಮಣ್ ಮಡಿಕೊಂಡಿದ್ಯಾ ಲಲ್ಲಿನ್ ಮಡಿಕೊಂಡಿದ್ಯಾ ಇಷ್ಟೆಲ್ಲ ನಿನ್ನ ಇನ್ನು ಜಾತ್ರೆ ಹೇಳ್ಬೇಕಾ ನೀನ್ ಸ್ವಾಮಿನ ನೀನು ಕಂದ ಮೊನ್ನೆಲ್ಲ ಕ್ಷೇತ್ರಕ್ಕೆ ಹೋಗಿದ್ದಲ್ಲ ಒಳ್ಳೆ ಪುಣ್ಯ ಎಲ್ಲೋ ಯಾಕೆ ಕ್ಷೇತ್ರಕ್ಕೆ ಹೋಗಿಲ್ಲ ನಿಂದು ನೀರ್ ಮುಟ್ಟೋಗ ಮೊದ್ಲು ಯಾರು ನಾನು ನೀರ್ ಮುಟ್ಟಲ್ಲ ನೀರ್ ಮುಟ್ಟಲ್ಲ ನೀರ್ ಮುಟ್ಟಲ್ಲ